Hi friends, welcome to our YouTube channel. ಇವತ್ತು ನಿಮಗೆ ಇನ್ನೊಂದು ಸುಂದರವಾದ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೆಸ್ಟರ್ನ್ ಘಾಟ್ಸ್, ಪಶ್ಚಿಮ ಘಟ್ಟ ಅಂದರೆ ನಮಗೆ ನೆನಪಾಗುವುದು ಜಲಪಾತಗಳು, ಹಿಲ್ ಸ್ಟೇಷನ್ಸ್ ಹಾಗೂ ಅದ್ಭುತವಾದ ನೇಚರ್. ಸದಾ ಹಚ್ಚ ಹಸಿರಾಗಿರುವಂತಹ ಇಂಥ ಒಂದು ಪರಿಸರದಲ್ಲಿ ಬಂದಾಗ ಮನಸ್ಸಿಗೆ ಅದೆಷ್ಟೋ ನೆಮ್ಮದಿ ಸಿಗುತ್ತೆ ಅಲ್ವಾ? ಹಾಗೆ ಈ ಸುಂದರವಾದ ಪರಿಸರದಲ್ಲಿ ಇನ್ನೊಂದು ಅದ್ಭುತ ನೋಡೋಕೆ ಸಿಗೋದೇನೆಂದರೆ ಇಂತಹ ದೇವಸ್ಥಾನಗಳು. ಸ್ವರ್ಗದಲ್ಲಿ ದೇವರಿರ್ತಾನೆ ಅಂತ ಕೇಳಿರ್ತೀವಿ, ಆದರೆ ಇಂತಹ ಸ್ಥಳಕ್ಕೆ ಬಂದಾಗ ಈ ಮಾತು ನಿಜ ಅನ್ಸುತ್ತೆ. ನಾನಿವಾಗ ಬಂದಿರೋದು ಕಾರ್ಗಲ್ ಚೌಡೇಶ್ವರಿ ದೇವಿಯ ದೇವಸ್ಥಾನಕ್ಕೆ.
ಒಂದು ಮಂದಿರವಿದೆ ಗುಹೆಯಲ್ಲಿ, ಅಲ್ಲಿ ಮಾತೆಯ ಮೂರ್ತಿ ಇದೆ. ಒಂದು ಮಂದಿರವಿದೆ ಗುಹೆಯಲ್ಲಿ, ಅಲ್ಲಿ ಮಾತೆಯ ಮೂರ್ತಿ ಇದೆ. ಇದು ಜಗದಲ್ಲೇ ಅಪರೂಪ ಮಮತಾಮಯಿ ರೂಪ. ಇದು ಜಗದಲ್ಲೇ ಅಪರೂಪ ಮಮತಾಮಯಿ ರೂಪ. ಒಂದು ಮಂದಿರವಿದೆ ಗುಹೆಯಲ್ಲಿ, ಅಲ್ಲಿ ಮಾತೆಯ ಮೂರ್ತಿ ಇದೆ. ಒಂದು ಮಂದಿರವಿದೆ ಗುಹೆಯಲ್ಲಿ, ಅಲ್ಲಿ ಮಾತೆಯ ಮೂರ್ತಿ ಇದೆ. ಇದು ಜಗದಲ್ಲೇ ಅಪರೂಪ ಮಮತಾಮಯಿ ರೂಪ. ಇದು ಜಗದಲ್ಲೇ ಅಪರೂಪ ಮಮತಾಮಯಿ ರೂಪ.
ಮಲೆನಾಡಿನ ಆಕರ್ಷಕ ಶರಾವತಿ ನದಿ ಕಣಿವೆಯಲ್ಲಿ ಶರಾವತಿ ನದಿಯ ದಡದಲ್ಲಿರುವ ಕಾರ್ಗಲ್ ಎಂಬ ಪಟ್ಟಣದ ಹತ್ತಿರ ಈ ಚೌಡೇಶ್ವರಿ ದೇವಸ್ಥಾನ ನೋಡೋಕೆ ಸಿಗುತ್ತದೆ. ಚೋಳ ಶೈಲಿಯಲ್ಲಿ ನಿರ್ಮಿಸಲಾದ ಈ ಭವ್ಯವಾದ ದೇವಸ್ಥಾನದಲ್ಲಿ ಶ್ರೀ ಚೌಡೇಶ್ವರಿ ದೇವಿಯು ನೆಲೆಸಿದ್ದಾಳೆ. ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ದೇವಿಗೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಅನೇಕ ಪೂಜಾ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಇಲ್ಲಿನ ಮುಖ್ಯ ವಿಶೇಷತೆ ಏನೆಂದರೆ ಈ ದೇವಸ್ಥಾನದಲ್ಲಿ ಆಚರಿಸಲಾಗುವ ಪಲ್ಲಕ್ಕಿ ಉತ್ಸವ. ಈ ಪಲ್ಲಕ್ಕಿ ಉತ್ಸವದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಹಲವಾರು ಕಡೆಯಿಂದ ಭಕ್ತರು ಬಂದು ಪಾಲ್ಗೊಳ್ತಾರೆ. ಈ ದೇವಸ್ಥಾನದ ಸುತ್ತಲಿನ ಪರಿಸರ ಮನಃಶಾಂತಿಯನ್ನು ನೀಡುವ ಒಂದು ಅದ್ಭುತ ಸ್ಥಳವಾಗಿದೆ ಸ್ನೇಹಿತರೆ. ನೀವೇನಾದರೂ ಜೋಗ ಅಥವಾ ಸಾಗರ್ ಕಡೆ ಟ್ರಾವೆಲ್ ಮಾಡ್ತಾ ಇದ್ರೆ ಕಾರ್ಗಲ್ ಶ್ರೀ ಚೌಡೇಶ್ವರಿ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ಮಾಡಿ. Thank you. ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. Till then, take care, bye bye.